ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯ ಪವಾಡ. ನಾನು ಭುವನೇಶ್ವರದ ಪುಷ್ಪಿತಾ ಸಮಂತ್ರೈ. ನಾನು ಪ್ರತಿವರ್ಷ ಆನ್-ಲೈನ್ ನವರಾತ್ರಿಹೋಮದಲ್ಲಿ ಭಾಗವಹಿಸುತ್ತಿದ್ದೇನೆ. ಸಾಂಪ್ರದಾಯಿಕವಾಗಿ ನಾವು ನಮ್ಮ ಮನೆಯಲ್ಲಿ ಕಳಸ ಪೂಜೆಯನ್ನು ಮಾಡುತ್ತೇವೆ. ಇಲ್ಲಿ ನಾನು ಗಂಟೆಗಟ್ಟಲೆ ಕುಳಿತು ಪಠಣವನ್ನು ಮಾಡುತ್ತೇನೆ. ಹೋಮದ ಮೊದಲ ದಿನ ಕಾರ್ಯಭಾರದ ಒತ್ತಡದಿಂದಾಗಿ ನನಗೆ ಬೆನ್ನು ನೋವು ಬಂದಿತು. ಅದು ಔಷಧಿಯನ್ನು ತೆಗೆದುಕೊಂಡ ಮೇಲೂ ಕಡಿಮೆಯಾಗಲಿಲ್ಲ. ಎರಡನೇ ದಿನ ನೋವು ಇನ್ನೂ ಹೆಚ್ಚಾಯಿತು. ನಿರಂತರವಾಗಿ ಬೆಲ್ಟನ್ನು ಉಪಯೋಗಿಸಬೇಕಾಯಿತು. ಮೂರನೆಯ ದಿನದ ಹೊತ್ತಿಗೆ ಗಾಯತ್ರಿ ದೇವಿ ಅಮ್ಮನವರ ಆನ್-ಲೈನ್ ಹೋಮದ ಸಮಯದಲ್ಲಿ ಬೆಲ್ಟ್ ಇದ್ದರೂ ನೋವು ಬಹಳವಾಗಿತ್ತು. ಈ ಸ್ಥಿತಿಯಲ್ಲಿ ಮುಂದಿನ 6 ದಿನಗಳ ಕಾಲ ಹೇಗೆ ಪೂಜೆಯನ್ನು ಮುಂದುವರೆಸುವುದು ಎಂದು ಯೋಚಿಸಿ ಗಾಬರಿಗೊಂಡೆ. ಅತ್ಯಂತ ಅಸಹಾಯಕತೆಯನ್ನು ಅನುಭವಿಸುತ್ತಾ ಗಾಯತ್ರಿ ದೇವಿ ಅಮ್ಮನವರನ್ನು ಸುಗಮವಾಗಿ ಎಲ್ಲವನ್ನೂ ಸಿದ್ಧಗೊಳಿಸಿ ಪೂಜೆಯಲ್ಲಿ ಭಾಗವಹಿಸಲು ನನ್ನನ್ನು ಸಂಪೂರ್ಣವಾಗಿ ಗುಣಪಡಿಸುವಂತೆ ಪ್ರಾರ್ಥಿಸಿದೆ. ಆ ರಾತ್ರಿ ನೋವು ಬಹಳಷ್ಟು ಮಟ್ಟಿಗೆ ಕಡಿಮೆಯಾಯಿತು. ನಾನು ಶಾಂತಿಯಿಂದ ಮಲಗಿದೆ. ಮರುದಿನ ಬೆಳಗ್ಗೆ ನನ್ನ ನೋವು ಮಾಯವಾಗಿರುವುದನ್ನು ಅರಿತು ಆಶ್ಚರ್ಯಗೊಂಡೆ. ಮುಂದಿನ 6 ದಿನಗಳ ಪೂಜೆಯನ್ನು ಆರಾಮವಾಗಿ ಮಾಡಲು ಸಾಧ್ಯವಾಯಿತು. ಅಂದಿನಿಂದ ನೋವು ಮತ್ತೆ ಕಾಣಿಸಿಕೊಂಡಿಲ್ಲ. ಈ ಶಕ್ತಿಶಾಲಿ ನವರಾತ್ರಿ ಹೋಮದಲ್ಲಿ ನನ್ನನ್ನು ಸಂಪೂರ್ಣವಾಗಿ ಗುಣಪಡಿಸಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿ ಕಲ್ಕಿಯವರ ದೈವಿ ಪಾದಕಮಲಗಳಲ್ಲಿ ನನ್ನ ಅಪಾರ ಧನ್ಯವಾದಗಳು ಮತ್ತು ಹೃದಯಪೂರ್ವಕ ಕೃತಜ್ಞತೆಗಳು. ನಾನು ಎಂದೆಂದಿಗೂ ಅವರ ದೈವಿ ಪಾದಕಮಲಗಳ ಬಳಿ ಇರಲು ಬಯಸುತ್ತೇನೆ.